ಇಂದು ಮನೆಗಳಲ್ಲಿ ಸಂಜೆ ವೇಳೆಯಲ್ಲಿ ಪೂಜಾ ಪಾಠ ನಡೆಯುವುದರ ಬದಲಿಗೆ ಬಹಳಷ್ಟು ಮಹಿಳೆಯರು ಸೀರಿಯಲ್ ಕಡೆಗೆ ಬಹಳ ಗಮನ ಕೊಡುವುದನ್ನ ನಾವು ಇತ್ತೀಚಿನ ಕಾಲದಲ್ಲಿ ಕಂಡು ಬರುವಂತಹ ಒಂದು ವಿಚಾರವಾಗಿದೆ. ಹೇಗೆ ಸೀರಿಯಲ್ಗಳಲ್ಲಿ ನಮ್ಗೆ ಗೊತ್ತಿದೆ, ಅದು ಸಂಪ್ರೇಕ್ಷಣ ಮಾಡಬೇಕಾದ್ರೆ ಪೂರ್ಣ ರೂಪದಲ್ಲಿ ಆ ಕತೆ ಏನಿದೆ ಒಂದೇ ದಿನ ಮುಗಿಸೋದಿಲ್ಲ. ಒಂದೊಂದು ದಿನ ಅದು 15 ಮಿನಿಟ್ಸ್ 10 ಮಿನಿಟ್ಸ್ ಮಾತ್ರ ಅದರದ್ದು ಕಥೆಯನ್ನ ಅವ್ರು ತಗೊಂಡು ಹೋಗ್ತಾರೆ. ಅದನ್ನ ಎಷ್ಟೋ ಎಪಿಸೋಡ್ ಆಗಿ ಅದನ್ನ ತಗೊಂಡು ಹೋಗುವಂಥದ್ದು. ನಿತ್ಯವೂ ಯಾರು ಸೀರಿಯಲ್ ಅನ್ನ ನೋಡ್ತಾರೋ ಅವ್ರಿಗೆ ಗೊತ್ತಿರುತ್ತೆ ಪ್ರತಿಯೊಂದು ಸೆಕೆಂಡ್ ಅಲ್ಲಿ ಅಥವಾ ಒಂದೊಂದು ದಿನ ಯಾವ ಯಾವ ಎಪಿಸೋಡ್ ಬರುತ್ತೆ, ಏನಾಗುತ್ತೆ ಎಂಬುದು ಅವ್ರ ಮನಸ್ಸಲ್ಲಿ ಒಂದು ಊಹಾಪೋಹ ಇರುತ್ತೆ. ಅಂದ್ರೆ ಪೂರ್ಣವಾಗಿ ಅದ್ರ ಬಗ್ಗೆ ಗೊತ್ತಿಲ್ಲದಿದ್ರೂ ಕೂಡ ಆ ದೃಶ್ಯದಲ್ಲಿ ಏನಿರ್ಬೋದು ಎಂಬುದು ಅವ್ರ ಮನಸ್ಸಲ್ಲಿ ಇರುತ್ತೆ. ನೀವು ಆ ಒಂದು ವಿಜುವಲೈಸೇಷನ್ ತಂದ್ಕೊಳ್ಳಿ. ಅಂದ್ರೆ ಒಂದು ಮನೆಯಲ್ಲಿ ಮಕ್ಕಳಾಗಿರ್ಬೋದು ಅಥವಾ ಆ ಮನೆಯಲ್ಲಿ ಯಾರು ಪತ್ನಿ ಇರ್ತಾರೋ, ಅಮ್ಮ ಇರ್ತಾರೋ ಅಥವಾ ಯಾರು ಸಹೋದರಿ ಇರ್ತಾರೋ, ಅವರು ಸಂಜೆಯ ವೇಳೆಯಲ್ಲಿ ಸೀರಿಯಲ್ ಅನ್ನ ನೋಡ್ತಾ ಇರ್ಬೋದು. ಆಗ ಆ ಮನೆಯ ಯಜಮಾನಾಗಿರ್ಬೋದು, ಆ ಮನೆಯ ಮಗನಾಗಿರ್ಬೋದು, ಕೆಲಸ ಕಾರ್ಯವನ್ನ ಮುಗಿಸ್ತಾ ಬಹಳ ಸುಸ್ತಾಗಿ ಬಂದಿರ್ತಾರೆ ಮನೆಗೆ. ಆಗ್ಲೂ ಕೂಡ ಅಲ್ಲಿರುವಂತಹ ಪತ್ನಿ ಆಗ್ಲಿ ಅಥವಾ ಸಹೋದರಿ ಆಗ್ಲಿ ಅಥವಾ ತಾಯಿನೇ ಆಗಿರ್ಲಿ, ಅವ್ರು ಬಂದಾಗ ತಕ್ಷಣ ಕುಡಿಲಿಕ್ಕೆ ನೀರ್ ಬೇಕಾ, ಚಾಯ್ ಬೇಕಾ ಅಂತ ಕೇಳ್ಬೋದು. ಆದ್ರೆ ಅವ್ರ ಗಮನ ಪೂರ್ಣವಾಗಿ ಟಿವಿ ಕಡೆ, ಸೀರಿಯಲ್ ಕಡೆ ಇರುತ್ತೆ. ಆಗ ಇವರು ಮನೆ ಒಳಗಡೆ ಬಂದ ತಕ್ಷಣ ಇವ್ರದ್ದು ಕೂಡ ಆ ಒಂದು ವಿಚಾರ ಅಥವಾ ಆ ಒಂದು ಗಮನ ಸೀರಿಯಲ್ ಕಡೆಗೆ ಹೋಗಿರುತ್ತೆ. ಅಲ್ಲಿ ಒಂದು ದೃಶ್ಯ ನಡೆಯುತ್ತಾ ಇರುತ್ತೆ. ಒಬ್ಬ ತುಂಬಾ ಕ್ರೂರವಾದಂತಹ ವ್ಯಕ್ತಿ ಒಬ್ಬನನ್ನ ಸಾಯಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ. ಆಗ ಇದನ್ನ ಅವನು ಮನಸ್ಸಿಗೆ ನಾಟುತ್ತದೆ, ಈ ವ್ಯಕ್ತಿ ಯಾರು, ಹೆಂಗ ಗಂಡಸರು ಮನೆಯೊಳಗಡೆ ಬಂದಿರ್ತಾರೋ, ಪತಿ ಆಗ್ಬೋದು, ಮಗ ಆಗಿರ್ಬೋದು. ಬಂದ ತಕ್ಷಣ ಅವ್ರ ಗಮನ ಆ ಒಂದು ದೃಶ್ಯದ ಕಡೆಗೆ ಹೋಗುತ್ತೆ. ಮನಸ್ಸಲ್ಲಿ ಒಂಥರ ಬೇಜಾರಾಗುತ್ತೆ, ಯಾಕಪ್ಪ ಆ ಒಳ್ಳೆ ಮನುಷ್ಯನನ್ನ ಅವ್ನ್ ಕೊಲ್ಲಿಕ್ಕೆ ಬರ್ತಾ ಇದ್ದಾನೆ, ಎಂತ ಕೆಟ್ಟ ಮನುಷ್ಯ ಅಂತೆಲ್ಲ ಬರುತ್ತೆ. ಕೆಲವೊಮ್ಮೆ ಜೋರಾಗಿನೇ ಮಾತಾಡ್ಬಿಡ್ತಾರೆ, ಎಂತ ಮನುಷ್ಯ ಅವನು ಅಂತ ಹೇಳ್ಬಿಡ್ತಾರೆ. ತಕ್ಷಣ ಯಾರು ಮಹಿಳೆಯರು ಇದನ್ನ ನೋಡ್ತಾ ಇರ್ತಾರೆ, ಅದರ ಸ್ಟಾರ್ಟಿಂಗ್ ಇಂದ ನೋಡ್ ಬಂದಿರ್ತಾರೆ, ಅವ್ರು ಹೇಳ್ತಾರೆ ನೀನ್ ಸುಮ್ನೆ ಇರು, ಕತೆ ಹಿಂಗಿದೆ ಅಂತ ಹೇಳ್ತಾರೆ ಅಲ್ವೇ. ಯಾತಕ್ಕೋಸ್ಕರ ಈ ಒಂದು ವಿಜುವಲೈಸೇಷನ್ ಮಾಡಿ ಅಂತ ಹೇಳಿದೆ ಅಂದ್ರೆ, ನಮ್ ಜೀವನದಲ್ಲೂ ಹಲವಾರು ಬಾರಿ ನಮ್ ಮನ್ಸಲ್ಲೂ ಈ ರೀತಿಯ ಕೆಲವು ಕ್ವಶನ್ಸ್ ಬರುತ್ತೆ. ಅಂದ್ರೆ ನಾವು ತುಂಬಾನೇ ಹಾರ್ಡ್ ವರ್ಕ್ ಮಾಡ್ಕೊಂಡಿರ್ತೀವಿ, ತುಂಬಾನೇ ನಿತ್ಯ ನಿರಂತರವಾಗಿ ಒಂದು ವಿಚಾರಕ್ಕಾಗಿ ಅಥವಾ ಒಂದು ಕಾರ್ಯವನ್ನ ಸಾಧಿಸ್ಲಿಕ್ಕಾಗಿ ನಾವು ಪ್ರತಿನಿತ್ಯವೂ ಹಾರ್ಡ್ ವರ್ಕ್ ಮಾಡ್ತಾ ಇರ್ತೀವಿ.
ಆದ್ರೆ ನಮ್ ಜೀವನದಲ್ಲಿ ಯಾವುದೇ ತರದ ಒಂದು ಪ್ರತೀಕ್ಷೆ ಅಥವಾ ಒಂದು ಬೆಳಕು, ಇದಾಗುತ್ತೆ, ನಾನು ಇದ್ರಲ್ಲಿ ಗೆಲ್ಬೋದು ಅಥವಾ ಇದನ್ನ ನಾನು ನನ್ನದನ್ನಾಗಿ ಮಾಡ್ಕೊಳ್ಬೋದು, ನಾನ್ ಮಾಡುವ ಕಾರ್ಯದಲ್ಲಿ ನನಗೆ ಗೆಲುವುಂಟು ಮಾಡುತ್ತೆ ಎಂಬುದನ್ನ ನಿರ್ಧಾರ ನಮ್ಮೊಳಗಡೆ ಇರುತ್ತೆ. ಆದ್ರೆ ನಾವು ಎಷ್ಟೇ ಕಷ್ಟಪಟ್ಟಿದ್ರು ಕೆಲವೊಮ್ಮೆ ನಮಗೆ ಯಾವುದೇ ರೀತಿಯ ಸಕ್ಸಸ್ ನನಗೆ ಕಂಡು ಬರೋದೇ ಇಲ್ಲ. ಅದೇ ತರ ನಾವು ಮತ್ತೊಬ್ಬನನ್ನ ನಾವು ನೋಡಿದಾಗ, ನಮ್ಮ ಪಕ್ಕದ ಮನೆಯವನಾಗಿರ್ಬೋದು ಅಥವಾ ನಮ್ಮ ಫ್ರೆಂಡೇ ಆಗಿರ್ಬೋದು ಅಥವಾ ನಮ್ಮ ಕುಟುಂಬದಲ್ಲಿ ಯಾರೇ ಆಗಿರ್ಬೋದು, ನೋಡ್ತಾ ಇರ್ಬೇಕಾದ್ರೆ ಅವರಿಗೆ ಯಾವುದೇ ಕಷ್ಟ ಪಡುವಂತ ಅವಶ್ಯಕತೆ ಇಲ್ಲ, ಅವ್ರು ಯಾವುದೇ ರೀತಿಯ ಪ್ರಯತ್ನನೂ ಮಾಡ್ತಾ ಇರಲ್ಲ, ಅವ್ರು ಅದಕ್ಕಾಗಿ ಅಷ್ಟೇ ಹಾರ್ಡ್ ವರ್ಕ್ ಮಾಡ್ತಾ ಇರಲ್ಲ. ಆದ್ರೂ ಕೂಡ ಅವ್ರಿಗೆ ಏನಾಗುತ್ತೆ, ಪ್ರತಿಯೊಂದು ಹೆಜ್ಜೆಯಲ್ಲೂ ಏನೆಲ್ಲ ಅವ್ರು ಬಯಸ್ತಾರೋ ಅದೆಲ್ಲ ತಾನು ತನ್ನದನ್ನಾಗಿ ಮಾಡ್ಕೊಂಡಿರ್ತಾರೆ. ಪ್ರತಿಯೊಂದು ಕಾರ್ಯದಲ್ಲೂ ಅವರಿಗೆ ಗೆಲುವು ಸಹಜವಾಗಿರುತ್ತೆ. ಆಗ ನಮ್ ಮನ್ಸೊಳಗಡೆ ಬರುತ್ತೆ, ಎಷ್ಟೊಂದು ಅನ್ಯಾಯ ಪ್ರಪಂಚದಲ್ಲಿ ನಡೀತಾ ಇದೆ, ಭಗವಂತ ಯಾಕೆ ನಮ್ಗೆ ಇಷ್ಟೊಂದು ಅನ್ಯಾಯ ಮಾಡ್ತಾ ಇದ್ದಾನೆ, ನಾನು ಇಷ್ಟು ಕಷ್ಟಪಟ್ಟಿದ್ರು ಕೂಡ ನನಗೆ ಏನೂ ಕೂಡ ಸಾಧಿಸ್ಲಿಕ್ಕೆ ಆಗ್ತಾ ಇಲ್ಲ, ಆದ್ರೆ ಅವ್ರು ನೋಡು ಎಷ್ಟು ಕಷ್ಟ ಇಲ್ಲದೆ ಕಷ್ಟಪಡದೆ ಪ್ರತಿಯೊಂದು ಕಾರ್ಯದಲ್ಲಿ ಎಷ್ಟು ಸಹಜವಾಗಿ ಎಲ್ಲವನ್ನು ಪಡೀತಾ ಗೆಲ್ತಾ ಹೋಗ್ತಾ ಇದ್ದಾರೆ. ಅಂದ್ಮೇಲೆ ಈ ಜೀವನದಲ್ಲಿ, ನಮ್ಮ ಬದುಕಲ್ಲಿ, ಪ್ರಪಂಚದಲ್ಲಿ ಯಾವುದೂ ಕೂಡ ಅನ್ಯಾಯವಾಗಿಯೇ ಇಲ್ಲ, ಎಲ್ಲವೂ ಕೂಡ ನ್ಯಾಯವಾಗಿಯೇ ನಡೆಯುತ್ತಾ ಇದೆ. ಆದ್ರೆ ನಮ್ಗೆ ಗೊತ್ತಿಲ್ಲದೆ ಇರುವ ಒಂದು ವಿಚಾರ ಇದೆ. ಯಾವಾಗ ನಮ್ಮಲ್ಲಿ ಆ ಒಂದು ಅರಿವು ಮೂಡಿದಾಗ ನಮ್ಗೆ ಗೊತ್ತಾಗುತ್ತೆ, ನಿಜವಾಗಿಯೂ ನಮ್ ಜೀವನದಲ್ಲಿ ಯಾವುದೇ ಅನ್ಯಾಯವಿಲ್ಲ, ಎಲ್ಲವೂ ನ್ಯಾಯವಾಗಿ ನಡೆಯುತ್ತಾ ಇದೆ. ಆ ಒಂದು ವಿಚಾರ ಯಾವುದು, ಆ ಒಂದು ಅರಿವು ಯಾವುದು? ನಾವು ಕೇವಲ ಈ ದೇಹದ ಮೂಲಕ ವರ್ತಮಾನ ಸಮಯದಲ್ಲಿ ಏನ್ ಕರ್ಮ ದೃಶ್ಯವಾಗ್ತಾ ಇದೆಯೋ, ಹೇಗೆ ಸೀರಿಯಲ್ ಅಲ್ಲಿ ನಾವು ತಕ್ಷಣ ಬಂದಾಗ ನಮಗೆ ಒಂದೇ ದೃಶ್ಯ ಕಾಣ್ತಾ ಇದೆ, ವರ್ತಮಾನ ದೃಶ್ಯ ಮಾತ್ರ ಕಾಣ್ತಾ ಇದೆ, ಒಬ್ಬ ಒಬ್ಬನನ್ನ ಕೊಲ್ಲಿಕ್ಕೆ ಶ್ರಮ ಪಡ್ತಾ ಇದ್ದಾನೆ, ಆದ್ರೆ ಹಿಂದೂ ಗೊತ್ತಿಲ್ಲ ಮುಂದೂ ಗೊತ್ತಿಲ್ಲ ನಮಗೆ. ಆದ್ರೆ ನಾವು ಎಟ್ ಎ ಟೈಮ್ ನೋಡಿದಾಗ ನಮ್ಗೆ ಏನ್ ಅನ್ಸುತ್ತೆ, ಇದು ತುಂಬಾ ಅನ್ಯಾಯ, ಇದು ತುಂಬಾ ತಪ್ಪು, ಅವರನ್ನು ಕೊಲ್ಬಾರ್ದು ಅಂತ ಅನ್ಸುತ್ತೆ. ಅದೇ ರೀತಿನೇ ನಮ್ ಜೀವನದಲ್ಲೂ ಕೂಡ ನಮ್ದು ಹಿಂದಿನ ಕಾಲ ನಮ್ಗೆ ಗೊತ್ತೇ ಇಲ್ಲ, ಕೇವಲ ನಮ್ದು ಈ ಶರೀರ ಎಂಬ ಈ ಒಂದು ಕಾಸ್ಟ್ಯೂಮ್ ಅಲ್ಲಿ ಅಥವಾ ಈ ಒಂದು ವಸ್ತ್ರದಲ್ಲಿ ಇದ್ದುಕೊಂಡು ನಾನು ಏನ್ ಕರ್ಮ ಮಾಡ್ತಾ ಇದ್ದೀನೋ ಅದು ಮಾತ್ರ ಪ್ರೆಸೆಂಟ್ ಅಲ್ಲಿ ನನ್ಗೆ ದೃಶ್ಯವಾಗುವಂಥದ್ದು. ಆಗ ನಮ್ಮೊಳಗಡೆ ಚಿಂತೆ ಬರುತ್ತೆ, ಈ ತರ ನೆಗೆಟಿವ್ ಆದಂತ ಆಲೋಚನೆಗಳು ತುಂಬುತ್ತಾ ಹೋಗುತ್ತೆ, ಇದೆಷ್ಟೊಂದು ಅನ್ಯಾಯ, ಅದು ನನ್ ಜೊತೆ ಮಾತ್ರ ಯಾಕೆ ಹೀಗೆ ಅಂತ ನಾವು ಅನೇಕ ಬಾರಿ ಈ ರೀತಿಯ ಆಲೋಚನೆಗಳಲ್ಲಿ ನಾವು ಮುಳುಗ್ತಾ ಇರ್ತೀವಿ. ಅಂದ್ಮೇಲೆ ನಾವು ಪ್ರೆಸೆಂಟ್ ದೃಶ್ಯ ಮಾತ್ರ ನಮ್ಗೆ ದೃಶ್ಯವಾಗ್ತಾ ಇದೆ. ಅಂದ್ರೆ ಅರ್ಥ, ನಾನ್ ಆತ್ಮ ಈ ಶರೀರ ಎಂಬ ಕಾಸ್ಟ್ಯೂಮ್ ಅನ್ನ ಧಾರಣೆ ಮಾಡಿ ಏನ್ ಕರ್ಮ ಮಾಡಿದ್ದೀನೋ ಅದು ಮಾತ್ರ ನನ್ಗೆ ಗೊತ್ತಿದೆ. ಆದ್ರೆ ಈ ಆತ್ಮದ ಅಟರ್ನಲ್ ಆಗಿದೆ, ಅದು ಅನೇಕ ಜನ್ಮಗಳಿಂದ ಈ ಜೀವನ ಯಾತ್ರೆಯನ್ನ ಆರಂಭ ಮಾಡ್ತಾ ಬಂದಿದೆ. ಅಂದ್ಮೇಲೆ ಇದ್ರದ ಹಿಂದಿನ ಯಾತ್ರೆಯಲ್ಲಿ ಅಥವಾ ಈ ಆತ್ಮದ ಮುನ್ ಯಾತ್ರೆಯಲ್ಲಿ ಏನು ಕರ್ಮ ಮಾಡಿದ್ಯೋ ಎಂಬುದು ಈ ಆತ್ಮನಿಗೆ ಯಾವುದೇ ಜ್ಞಾಪಕ ಇರಲ್ಲ.
ಕೇವಲ ಜ್ಞಾಪಕ ಬರೋದು ಯಾವುದು? ಪ್ರೆಸೆಂಟ್ ಅಲ್ಲಿ ಏನ್ ನಡೀತೋ ಅದು ಮಾತ್ರ ಅದರಲ್ಲಿ ನೆನಪಲ್ಲಿ ಇರುತ್ತೆ, ಅದಕ್ಕೆ ಜ್ಞಾಪಕ ಇರುತ್ತೆ. ಆಗ ನಾವು ಗೊತ್ತು ಮಾಡುವಂತಹ, ಅರಿಯುವಂತಹ, ರಿಯಲೈಸ್ ಮಾಡುವಂತಹ ವಿಚಾರ ಏನು? ದೇಹ ಎಂಬುದು ನಶ್ವರವಾಗಿ ಹೋಗುತ್ತೆ, ಆದ್ರೆ ಆತ್ಮ ನಾನು ಎಂಬುದು ಯಾವತ್ತೂ ಕೂಡ ನಶ್ವರವಾಗಲ್ಲ. ಅದರಲ್ಲಿ ಏನು ಕರ್ಮ ನಾನು ಮಾಡಿದ್ದೀನೋ ಅದು ಕ್ಯಾರಿ ಫಾರ್ವರ್ಡ್ ಆಗ್ತಾ ಇರುತ್ತೆ. ಆಗ ಹಿಂದೆ ನಾನು ಏನ್ ಕರ್ಮ ಮಾಡಿದ್ದೀನೋ ಅದು ಸಮಯ ಬಂದಾಗ, ನಾವು ಸಾಮಾನ್ಯವಾಗಿ ಹೇಳಿರ್ತೀವಿ ಎಲ್ಲದಕ್ಕೂ ಒಂದು ಸಮಯ ಇದೆ ಅಂದ್ಮೇಲೆ, ಸಮಯ ಬಂದಾಗ ಏನಾಗುತ್ತೆ, ಏನು ನಾನು ಕರ್ಮ ಮಾಡ್ಬೇಕೋ ಅದು ನಾನು ಸ್ವಯಂ ನಿಶ್ಚಯ ಮಾಡ್ಕೊಂಡಿರುವಂಥದ್ದು. ನಾನು ಏನ್ ಅನುಭವಿಸ್ಬೇಕೋ ಅದು ಕೂಡ ನಿಶ್ಚಿತವಾಗಿರುವಂತಹದ್ದು. ಅದರಿಂದ ಈ ಒಂದು ನಾಟಕದಲ್ಲಿ ಪ್ರತಿಯೊಂದು ಆತ್ಮ ಮುಂದಿನ ಜನ್ಮದ ಕಾರ್ಯವನ್ನ, ಕರ್ಮವನ್ನ ಏನ್ ಮಾಡಿರ್ತದೋ ಅದೇ ನಾವು ಫಾರ್ವರ್ಡ್ ಆಗಿ ಅಂದ್ರೆ ನಮ್ ಜೀವನದಲ್ಲಿ ಮುಂದೂಡುತ್ತಾ ಬರುತ್ತೆ. ಅದು ಯಾವ ಕರ್ಮ ನಾನು ಭೋಗಿಸ್ಬೇಕು ಆ ಕರ್ಮ ಭೋಗಿಸ್ಲೇಬೇಕು. ಇದು ಒಳ್ಳೇದು ಸಿಗುವಾಗ ನಾವು ಅದನ್ನ ಭಾಗ್ಯ ಅಂತ ತಿಳ್ಕೊಳ್ತೀವಿ, ನಾವು ಬಯಸಿದ್ದು ನಡೆಯದೆ ಹೋದಾಗ ನಾವು ಅದನ್ನ ವಿಧಿ ಅಂತ ಹೇಳ್ಬಿಡ್ತೀವಿ. ಆದ್ರೆ ಇದ್ರಲ್ಲಿ ಭಾಗ್ಯನೂ ಇಲ್ಲ, ವಿಧಿಯೂ ಇಲ್ಲ. ನಾನ್ ಸ್ವಯಂ ನಿಶ್ಚಯ ಮಾಡಿರುವಂತಹ ಕರ್ಮ ನಾನೇ ಮಾಡ್ಬೇಕಾಗಿರುವಂಥದ್ದು, ನಾನೇ ಅನುಭವಿಸ್ಬೇಕಾಗಿರುವಂಥದ್ದು. ಆದ್ರಿಂದ ಈ ಪ್ರಪಂಚದಲ್ಲಿ ಯಾವುದೇ ಅನ್ಯಾಯ ಇಲ್ಲ, ಎಲ್ಲವೂ ಕೂಡ ನ್ಯಾಯವಾಗಿ ಸಮಯಕ್ಕನುಸಾರವಾಗಿ ಯಾವ ಆತ್ಮ ಏನ್ ಭೋಗಿಸ್ಬೇಕೋ ಅದ್ ಯಾವ ಶರೀರದ ಮೂಲಕ ಭೋಗಿಸ್ಬೇಕೋ, ಯಾವ ಪಾತ್ರದಲ್ಲಿ ಇದ್ದು ನಾನು ಭೋಗಿಸ್ಬೇಕೋ ಅದು ಕರೆಕ್ಟ್ ಆಗಿ ಅಕ್ಯುರೇಟ್ ಆಗಿ ನಡೀತಾ ಬಂದಿದೆ. ಆದ್ರಿಂದ ಅದ್ರ ಬಗ್ಗೆ ಜಾಸ್ತಿ ಯೋಚನೆಯಲ್ಲಿ ಮುಳುಗುವಂಥದ್ದೇನಿಲ್ಲ. ನಾವು ಮಾಡ್ಬೇಕಾಗಿರೋದು ಏನು ಎಂಬ ಯೋಚನೆ ನಮ್ಮಲ್ಲಿ ಬರ್ತಾ ಹೋಗ್ಬೇಕು.